ಓಂ ಶಾಂತಿ. ಎಲ್ಲರೂ ಸಹ ಸ್ವಲ್ಪ ಗಟ್ಟಿಯಾಗಿ ಓಂ ಶಾಂತಿ ಹೇಳಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ವೇದಿಕೆಯಲ್ಲಿ ಆಸೀನರಾಗಿರುವಂಥ ಅತಿಥಿ ಗಣ್ಯರೇ, ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರುವಂತಹ ರಾಜಯೋಗಿನಿ ಬ್ರಹ್ಮಕುಮಾರಿ ಲೀಲಕ್ಕನವರೇ, ಇಂದಿನ ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ನೀಡಲಿರುವ ರಾಜಯೋಗಿನಿ ಬ್ರಹ್ಮಕುಮಾರಿ ಚಂದ್ರಕಲಕ್ಕನವರೇ ಹಾಗೂ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿರುವ ಸೂಕ್ಷ್ಮವಾಗಿ ಸ್ವಾಮೀಜಿಯವರಿಗೂ ಸಹ ಸ್ಮರಣೆ ಮಾಡ್ತಾ, ಹಾಗೂ ಇಲ್ಲಿ ನೆರೆದಿರುವ ಅನೇಕ ಸೇವಾ ಕೇಂದ್ರದಿಂದ ಉಪಸ್ಥಿತ ಇರುವಂಥ ಸರ್ವ ಬ್ರಹ್ಮಕುಮಾರಿ ಸೋದರಿಯರೇ ಹಾಗೂ ಹೊನ್ನಾಳಿ ತಾಲೂಕಿನ ಸಮಸ್ತ ಸೋದರ ಸೋದರಿಯರಿಗೆ ನಾನು ನಮನ ಮಾಡ್ತಾ, ಇಂದು ನಾವು ಇಲ್ಲಿ ಎಂಬತ್ತೊಂಬತ್ತನೆಯ ಶಿವರಾತ್ರಿ ಮಹೋತ್ಸವವನ್ನು ಆಚರಣೆ ಮಾಡಲು ಸೇರಿದ್ದೇವೆ. ಅದರಲ್ಲಿ ನನ್ನ ಪಾಲಿಗೆ ಬಂದ ಸೇವೆ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಬೃಹತ್ ಸಂಸ್ಥೆಯ ಪರಿಚಯ ಕೇವಲ ಐದು ನಿಮಿಷಗಳಲ್ಲಿ ತಿಳಿಸ್ಬೇಕು ಅಂತ ಹೇಳಿದರು. ಅಂದರೆ ಸಾಗರ್ಕೋ ಘಾಗರ್ ಮೇ ಭರ್ನಾ ಹೇ, ಸ್ವಲ್ಪ ಕಷ್ಟ ತಾನೇ ಸಾಗರ್ಕೋ ಘಾಗರ್ ಮೇ ಭರ್ನಾ. ಆದರೂ ಸಹ ನಾನು ಸಂಕ್ಷಿಪ್ತವಾಗಿ ಈ ಸಂಸ್ಥೆ ಪರಿಚಯವನ್ನು ಕೊಡಲು ಪ್ರಯತ್ನಿಸ್ತೇನೆ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಇದು ಒಂದು ಆಧ್ಯಾತ್ಮಿಕ ಶಿಕ್ಷಣ ಸಂಸ್ಥೆಯಾಗಿದ್ದು, ಇದು ಮಾನವೀಯ ಮೌಲ್ಯಗಳನ್ನು ಉತ್ತೇಜಿಸುತ್ತದೆ, ಧ್ಯಾನ ಹಾಗೂ ಆತ್ಮ ಜ್ಞಾನವನ್ನು ಕಲಿಸ್ತದೆ ಮತ್ತು ವಿಶ್ವ ಶಾಂತಿಗೆ ಸಹಕರಿಸುವ ಉದ್ದೇಶವನ್ನು ಹೊಂದಿದೆ. ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ದಾದಾ ಲೇಖರಾಜ್ ಅವರಿಂದ ಸ್ಥಾಪನೆಯಾದ ಈ ಸಂಸ್ಥೆ ರಾಜಯೋಗ ಧ್ಯಾನವನ್ನು ಪ್ರಚಾರ ಮಾಡುವ ಮೂಲಕ ಜನರಲ್ಲಿ ಆತ್ಮಜ್ಞಾನ ಮತ್ತು ದೇವತಾ ಪದವಿ ಬಗ್ಗೆ ಅರಿವು ಮೂಡಿಸ್ತದೆ. ಈ ಸಂಸ್ಥೆ ಮುಖ್ಯ ಸೇವಾ ಕೇಂದ್ರವು ರಾಜಸ್ಥಾನದ ಅಬು ಪರ್ವತದಲ್ಲಿ ಇರುವ ಪಾಂಡವಭವನದಲ್ಲಿ ನೆಲೆಸಿದ್ದು, ಪ್ರಪಂಚದಾದ್ಯಂತ ಸಾವಿರಾರು ಸೇವಾ ಕೇಂದ್ರಗಳನ್ನು ಹೊಂದಿದೆ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಇದು ಒಂದು international spiritual and value education institution ಆಗಿದ್ದು, ವಿಶ್ವದಾದ್ಯಂತ ನೂರ ನಲವತ್ತು ರಾಷ್ಟ್ರಗಳಲ್ಲಿ ತನ್ನ ಸೇವಾ ಕೇಂದ್ರವನ್ನು ತೆರೆದು ನಿಃಶುಲ್ಕವಾಗಿ ನಿಸ್ವಾರ್ಥ ಭಾವನೆಯಿಂದ ಸೇವೆ ಸಲ್ಲಿಸ್ತಾ ಇದೆ. ಈ ಸಂಸ್ಥೆಯು ಲಿಂಗ ಸಮಾನತೆ, ನೈತಿಕತೆ, ಶುದ್ಧತೆ ಹಾಗೂ ಶಾಂತಿ ಮೊದಲಾದ ತತ್ವಗಳನ್ನು ಪ್ರಚಾರ ಮಾಡುತ್ತದೆ. ಇದು ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾಗದೆ ಸಮಗ್ರ ಮಾನವ ಕುಲದ ಆಧ್ಯಾತ್ಮಿಕ ಮತ್ತು ನೈತಿಕ ಉನ್ನತಿಗಾಗಿ ಕಾರ್ಯವನ್ನು ನಿರ್ವಹಿಸ್ತದೆ. ಯಾವ ರೀತಿ ಪ್ರತಿಯೊಂದು ವಿಶ್ವವಿದ್ಯಾಲಯದಲ್ಲಿ ಅನೇಕ ಸಬ್ಜೆಕ್ಟ್ ಪ್ರಕಾರ ತಿಳಿಸ್ಕೊಡ್ತಾರೆ, ಆ ರೀತಿ ಇದು ಸಹ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ವಿಶೇಷವಾಗಿ ನಾಲ್ಕು ಸಬ್ಜೆಕ್ಟ್ ಬಗ್ಗೆ ತಿಳಿಸ್ಕೊಡ್ತದೆ. ಜ್ಞಾನ, ಯೋಗ, ಧಾರಣೆ, ಸೇವೆ. ಜ್ಞಾನ ಅಂದರೆ ಸೃಷ್ಟಿಯ ಆದಿ ಮಧ್ಯ ಹಂತದ ಜ್ಞಾನ ಹಾಗೂ ಮನುಷ್ಯನ ನಮ್ಮ ವರ್ತಮಾನ, ಭೂತ ಹಾಗೂ ಭವಿಷ್ಯತ್ ಕಾಲದ ಜ್ಞಾನವನ್ನು ತಿಳಿಸ್ಕೊಡ್ಲಾಗ್ತದೆ. ಮೂರು ಕಾಲಗಳ ಮೂರು ಲೋಕಗಳ ಜ್ಞಾನವನ್ನು ತಿಳಿಸ್ಕೊಡ್ಲಾಗ್ತದೆ. ಯೋಗ ಅಂದರೆ ಯಾವ ರೀತಿ ನಾವು ಆತ್ಮನ ಅರಿವುತು ಪರಮಾತ್ಮ ನೆನಪು ಮಾಡಬೇಕು, ಇದನ್ನು ತಿಳಿಸ್ಕೊಡ್ಲಾಗ್ತದೆ. ಹಾಗೂ ಧಾರಣೆ ಅಂದರೆ ಯಾವ ಮೌಲ್ಯಗಳನ್ನು ನಮ್ಮಲ್ಲಿ ಧಾರಣೆ ಮಾಡಿಕೊಂಡ್ರೆ ನಮ್ಮ ಜೀವನ ಉಜ್ವಲ ಆಗ್ಲಿಕ್ಕೆ ಸಾಧ್ಯ, ಉನ್ನತಿಗೆ ಏರ್ಲಿಕ್ಕೆ ಸಾಧ್ಯ ಅಂತ ತಿಳಿಸ್ಕೊಡ್ಲಾಗ್ತದೆ. ಅದೇ ರೀತಿ ಪರಮಾತ್ಮನ ಪಡೆದುಕೊಂಡು ನಾವೇನು ಪ್ರಾಪ್ತಿ ಮಾಡ್ಕೊಂಡಿದ್ದೇವೆ, ಸುಖ, ಶಾಂತಿ, ಆನಂದ, ಪ್ರೇಮ, ಇದನ್ನ ಅನ್ಯರಿಗೆ ಹಂಚುವ ಒಂದು ಸೇವೆಯನ್ನ ಯಾವ ರೀತಿ ಮಾಡಬೇಕು ಅದು ಸಹ ಇಲ್ಲಿ ಕಲಿಸ್ಕೊಡ್ಲಾಗ್ತದೆ. ಇನ್ನು ಡಿಟೇಲ್ ಆಗಿ ನಿಮಗೆ ಸಂಸ್ಥೆಯ ಪರಿಚಯ ತಿಳ್ಕೊಳ್ಬೇಕಂದಾಗ ತಾವು ಒಂದು ಬಾರಿ ಆದರೂ ಸಹ ಈ ಹೊನ್ನಾಳಿ ಗ್ರಾಮ ಊರಿನ ಒಂದು ಈಶ್ವರ್ಯ ವಿಶ್ವವಿದ್ಯಾಲಯಕ್ಕೆ ಆಗಮಿಸಿ ಇದರ ಸಂಪೂರ್ಣ ಲಾಭವನ್ನು ಪಡ್ಕೊಳ್ಬೇಕಂತ ವಿನಂತಿಸ್ಕೊಳ್ತೇನೆ. ಇಷ್ಟು ಹೇಳಿ ನನ್ನ ಮಾತಿಗೆ ಮಂಗಳ ಹಾಡ್ತೇನೆ. ಓಂ ಶಾಂತಿ.